ನಮ್ಮ ಪ್ರಾಚೀನ ಗ್ರಂಥ ಅಥವಾ ಗರುಡ ಪುರಾಣವನ್ನು ನೀವು ನಂಬಬಹುದು ಅಥವಾ ನಂಬದೇ ಇರಬಹುದು. ಸ್ವರ್ಗ ಮತ್ತು ನರಕ ಇರುವುದು ಈ ಭೂಮಿಯಲ್ಲಿ ಮಾತ್ರ ಎಂದು ಕೆಲವರು ಹೇಳುತ್ತಾರೆ. ಪಾಪಿಗಳನ್ನು ಅವರವರ ಸ್ವಭಾವ ಮತ್ತು ಅವರ ಪಾಪಗಳ ಗಂಭೀರತೆಗೆ ಅನುಗುಣವಾಗಿ ಯಮಧರ್ಮನು ವಿವಿಧ ನರಕಗಳಿಗೆ ಕಳುಹಿಸುತ್ತಾನೆ. ಒಟ್ಟು ಇಪ್ಪತ್ತೆಂಟು ನರಕಗಳಿವೆ. ಅವುಗಳಲ್ಲೇ ಅತಿ ಕ್ರೂರವಾದ ಶಿಕ್ಷೆ ಯಾವುದು ತಿಳಿಯೋಣ. ತಮಿಸ್ರಾಮ್, ಭಾರಿ ಹೊಡೆತ. ಇತರರ ಸಂಪತ್ತನ್ನು ದೋಚುವವರನ್ನು ಯಮ ಸೇವಕರು ಹಗ್ಗಗಳಿಂದ ಬಂಧಿಸಿ ತಾಮಿಸ್ರಂ ಎಂದು ಕರೆಯಲ್ಪಡುವ ನರಕಕ್ಕೆ ಎಸೆಯುತ್ತಾರೆ. ಅಲ್ಲಿ ಅವರು ರಕ್ತಸ್ರಾವ ಮತ್ತು ಮೂರ್ಛೆ ಹೋಗುವವರೆಗೂ ಅವರಿಗೆ ಥ್ರಸ್ಟ್ ನೀಡಲಾಗುತ್ತದೆ. ಅವರು ತಮ್ಮ ಇಂದ್ರಿಯಗಳನ್ನು ಚೇತರಿಸಿಕೊಂಡಾಗ ಹೊಡೆತವನ್ನು ಪುನರಾವರ್ತಿಸಲಾಗುತ್ತದೆ. ಅವರ ಸಮಯ ಮುಗಿಯುವವರೆಗೆ ಇದನ್ನು ಮಾಡಲಾಗುತ್ತದೆ. ರೌರವಂ, ಹಾವುಗಳ ಹಿಂಸೆ. ಇನ್ನೊಬ್ಬರ ಆಸ್ತಿ ಅಥವಾ ಸಂಪನ್ಮೂಲಗಳನ್ನು ವಶಪಡಿಸಿಕೊಂಡು ಅನುಭವಿಸುವ ಪಾಪಿಗಳಿಗೆ ಇದು ನರಕವಾಗಿದೆ. ಈ ಜನರು ಈ ನರಕಕ್ಕೆ ಎಸೆಯಲ್ಪಟ್ಟಾಗ ಅವರು ಮೋಸ ಮಾಡಿದವರು ರುರು ಎಂಬ ಭಯಾನಕ ಸರ್ಪದ ಆಕಾರವನ್ನು ಪಡೆದುಕೊಳ್ಳುತ್ತಾರೆ. ಅವರ ಕಾಲ ಮುಗಿಯುವವರೆಗೂ ಸರ್ಪ ಅವರನ್ನು ತೀವ್ರವಾಗಿ ಪೀಡಿಸುತ್ತವೆ. ಕುಂಭೀಪಾಕಂ, ಎಣ್ಣೆಯಿಂದ ಬೇಯಿಸುವುದು. ಸಂತೋಷಕ್ಕಾಗಿ ಪ್ರಾಣಿಗಳನ್ನು ಕೊಲ್ಲುವವರಿಗೆ ಇದು ನರಕವಾಗಿದೆ. ಇಲ್ಲಿ ಎಣ್ಣೆಯನ್ನು ದೊಡ್ಡ ಪಾತ್ರೆಗಳಲ್ಲಿ ಕುದಿಸಲಾಗುತ್ತದೆ. ಅಂಧಕೂಪಂ, ಪ್ರಾಣಿಗಳ ದಾಳಿ. ಸಂಪನ್ಮೂಲವಿದ್ದರೂ ಬೇಡಿಕೊಂಡರೆ ಸಹಾಯ ಮಾಡದೆ ಒಳ್ಳೆಯವರ ಮೇಲೆ ದಬ್ಬಾಳಿಕೆ ನಡೆಸುವವರಿಗೆ ಇದು ನರಕ. ಸಿಂಹಗಳು, ಹುಲಿಗಳು ಮತ್ತು ಹಾವುಗಳು ಮತ್ತು ವಿಷಕಾರಿ ಜೀವಿಗಳು ಇರುವ ಬಾವಿಗೆ ಅವರನ್ನು ತಳ್ಳಲಾಗುತ್ತದೆ. ಪಾಪಿಗಳು ತಮ್ಮ ಶಿಕ್ಷೆಯ ಮುಗಿಯುವವರೆಗೆ. ತಪ್ತಮೂರ್ತಿ, ಸಜೀವವಾಗಿ ಸುಟ್ಟು, ಚಿನ್ನ ಮತ್ತು ಆಭರಣಗಳನ್ನು ದೋಚುವ ಅಥವಾ ಕದಿಯುವವರನ್ನು ಈ ನರಕನ ಕುಲುಮೆಯಲ್ಲಿ ಎಸೆಯಲಾಗುತ್ತದೆ. ಅದು ಯಾವಾಗಲೂ ಉರಿಯುತ್ತಿರುವ ಬೆಂಕಿಯಲ್ಲಿ ಬಿಸಿಯಾಗಿರುತ್ತದೆ. ಕ್ರಿಮಿಭೋಜನಂ, ಹುಳುಗಳಿಗೆ ಆಹಾರ. ತಮ್ಮ ಅತಿಥಿಗಳನ್ನು ಗೌರವಿಸದ ಮತ್ತು ಪುರುಷರು ಅಥವಾ ಮಹಿಳೆಯರನ್ನು ತಮ್ಮ ಲಾಭಕ್ಕಾಗಿ ಮಾತ್ರ ಬಳಸಿಕೊಳ್ಳುವವರಿಗೆ ಈ ನರಕ. ಹುಳುಗಳು, ಕೀಟಗಳು ಮತ್ತು ಸರ್ಪಗಳು ಅವುಗಳನ್ನು ಜೀವಂತವಾಗಿ ತಿನ್ನುತ್ತವೆ. ಅವರ ದೇಹವು ಸಂಪೂರ್ಣವಾಗಿ ತಿಂದ ನಂತರ ಪಾಪಿಗಳು ಹೊಸ ದೇಹಗಳನ್ನು ಒದಗಿಸುತ್ತಾರೆ.